ನಮಸ್ಕಾರ ಸ್ನೇಹಿತರೆ, VedaMakarandಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 2024-25 sri krodhinama samvatsarada ಮೀನರಾಶಿಯವರ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯವರೆಗೆ ಮೀನರಾಶಿಯವರ ರಾಶಿ ಫಲಗಳನ್ನು ಪಂಚಾಂಗದಲ್ಲಿ ಯಾವ ರೀತಿಯಾಗಿ ವಿವರಿಸಿದ್ದಾರೆ ಅಂತ ನೋಡೋಣ ಬನ್ನಿ. ಈ ವರ್ಷ ಮೀನರಾಶಿಯವರಿಗೆ ವರ್ಷದ ಆದಿಯಲ್ಲಿ ಕುಟುಂಬದಲ್ಲಿ ಉತ್ತಮ ವಾತಾವರಣ, ಆರ್ಥಿಕ ಸ್ಥಿತಿ ಸುಧಾರಣೆ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಮುನ್ನಡೆ, ಶುಭ ಕಾರ್ಯ ಯತ್ನ ಸಫಲ ಮೊದಲಾದವುಗಳು ಕಂಡುಬಂದರೂ ಸಹ ವರ್ಷಪೂರ್ತಿ ಶನಿ ಅಶುಭದಾಯಕನಾಗಿದ್ದು ವ್ಯಾಪಾರ ಉದ್ಯೋಗಗಳಲ್ಲಿ ವಿಘ್ನ, ಹಣದ ಅಡಚಣೆ, ಸಾಲದ ಬಾಧೆ, ಶತ್ರುಗಳಿಂದ ತೊಂದರೆ, ಬಂಧು ಮಿತ್ರ ವಿರೋಧ, ಸಲ್ಲದ ಅಪವಾದ, ಕುಟುಂಬದಲ್ಲಿ ವಿರಸ, ಯತ್ನ ಕಾರ್ಯ ವಿಫಲ, ಮೇಲಧಿಕಾರಿಗಳೊಂದಿಗೆ ತೊಂದರೆ, ಅನಾರೋಗ್ಯ, ಕೋರ್ಟು ವ್ಯವಹಾರಗಳಲ್ಲಿ ಅಪಜಯ, ಪ್ರಯಾಣದಲ್ಲಿ ತೊಂದರೆ, ಪರಸ್ಥಳವಾಸ, ವೃಥಾ ತಿರುಗಾಟ, ಕೃಷಿಯಲ್ಲಿ ನಷ್ಟ ಮೊದಲಾದ ಫಲಗಳು ಸಹ ಕಂಡುಬರುತ್ತೆ. ಈ ವರ್ಷ ಮೀನರಾಶಿಯವರಿಗೆ ಆದಾಯ 11 ಇದ್ರೆ ವ್ಯಯ 5 ಇರುತ್ತೆ. ಇದು sri krodhinama samvatsarada ugadi ಪಂಚಾಂಗದ ಮೀನರಾಶಿಯವರ rashiphala ಆಗಿರುತ್ತೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.